ನಾಡಿನ ಸಮಸ್ತ ಜನತೆಗೆ ಹೇಳುವುದೇನೆಂದರೆ, ಇದೇ ಭಾನುವಾರ ಮೂವತ್ತನೇ ತಾರೀಕು ಶ್ರೀ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಜಿಲ್ಲಾಡಳಿತ ಮತ್ತು ನಗರಸಭೆ, ವಿವಿಧ ಎಲ್ಲ ಸಂಘಟನೆಗಳು ಎಲ್ಲ ಸೇರಿ ಜಾತ್ಯತೀತ ರಾಜ ಪಕ್ಷಾತೀತವಾಗಿ ಆಚರಣೆ ಮಾಡ್ತಾ ಇರೋದ್ರಿಂದ, ಕೆಂಪೇಗೌಡರು ಸಹ ಬೆಂಗಳೂರನ್ನ ಕಟ್ಟಬೇಕಾದ್ರೆ ಜಾತಿ ಭೇದ ಭಾವ ಇಲ್ಲದೆ ಎಲ್ಲ ಸಮುದಾಯವರನ್ನು ಒಟ್ಟುಗೂಡಿಸಿ ಆ, ಒಂದು ಬೆಂಗಳೂರನ್ನ ಕಟ್ಟಿದಂಥ ಕೆಂಪೇಗೌಡರ ಅದೇ ರೀತಿ ನಾವು ಕೂಡ ಮಂಡ್ಯದಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ಎಲ್ಲ ಜಾತಿ ಭೇದ ಮರೆತು ಈ ಎಲ್ಲ ಸಂಘಟನೆಯ ಮುಖಂಡರಾಗ್ಬೋದು, ಅಧ್ಯಕ್ಷರಾಗ್ಬೋದು, ರಾಜಕೀಯ ಮುಖಂಡರಾಗ್ಬೋದು, ಈ ಕಾರ್ಯಕ್ರಮಕ್ಕೆ ಬಂದು ಅದ್ಧೂರಿಯಾಗಿ ಯಶಸ್ವಿಗೊಳಿಸಬೇಕು. ಮೆರವಣಿಗೆಯಲ್ಲಿ ಭಾಗವಹಿಸಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಈ ಕಾರ್ಯಕ್ರಮವನ್ನು ಭಾಗವಹಿಸಿ ಎಲ್ಲರೂ ಯಶಸ್ವಿಗೊಳಿಸಬೇಕೆಂದು ಕೇಳಿಕೊಳ್ಳಿ.